ಸಿಂಹ, ನರಸಿಂಹ. ಈ ನರಸಿಂಹ ಒಂದು ಸಾರಿ ತೊಡೆ ತಟ್ಟು ಅಡ್ಡು ನಿಂತರೆ ಸಾಕು, ಬೀರುವುದು ಭೂಮಿ, ಬೇಡುವುದು ಭಾನು. ಬಾನಿನಲ್ಲಿರುವ ಸೂರ್ಯ ಉರಿದರೆ ಈ ಜಗತ್ತಿಗೆ ಬೆಳಕು. ಭೂಮಿಯಲ್ಲಿರುವ ಈ ನರಸಿಂಹ ಕಣ್ಣಿಟ್ಟರೆ ನಿ- ನಿಮ್ಮಂತ ಧರ್ಮವಂತರಿಗೆ ಆಟುವುದು ಕಳಂಕ.
ಈ ನರಸಿಂಹನ ಅಂಕಿತ. ಈ ಊರಲ್ಲಿ ನನಗೆ ಯಾವನಾದರೂ ಎದುರಾದರೆ ಅವನ ಗಂಡಸ್ತನ ನರವನ್ನು ಕಿತ್ತಿ ಹಾಕಿ ಚಂಡನಂತೆ ಮಾಡಿ ಸರ್ಕಾರದಲ್ಲಿ ಸರದಾರನಾಗಿ ಮೆರೆಯುವುದು ಈ ನರಸಿಂಹನ ಹುಟ್ಟು ಕೆಟ್ಟ ಗುಣ. ಇನ್ನು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಎಂ ಎಲ್ ಎವರೆಗೂ ಸೋಲನ್ನೇ ಮೆಟ್ಟಿ ನಿಂತ ಈ ದಿಟ್ಟ ನರಸಿಂಹ ಈ ಮೂರ್ಖ ಜನರಿಗೆ ಹಣ, ಹೆಂಡ, ಹೆಣ್ಣ ಹೆಣ್ಣಿನ ಆಸೆ ತೋರಿಸಿ ನನ್ನ ರಾಜಕೀಯ ಸರ್ವಾಧಿಕಾರವನ್ನು ಅನುಭವಿಸುತ್ತಾ ಬಂದಿರುವನು ಈ ನರಸಿಂಹ ಪಾಟೀಲ್. ನಾನು ರಾಜಕೀಯ ಚತುರಂಗದಲ್ಲಿ ಚಕ್ರವರ್ತಿ ಆಗಿದ್ದರೆ ಇನ್ನು ಬಿಸ್ನೆಸ್ ನಲ್ಲಿ Sodagi company group of company ಒಡೆಯ ಈ ನರಸಿಂಹ ಪಾಟೀಲ್. ಈ ಜಿಲ್ಲೆಯಲ್ಲಿ ಇರುವ ಜನರನ್ನು ತಾಳಕ್ಕೆ ತಕ್ಕಂತೆ ಕುಣಿಸುವ ನಾಯಕ ಈ M L A Narasimha Patil.
ಯಪ್ಪ, ಮಾತೇ ನೆನಪರಿ ನೋಡ್ರಿ. ಏ ಬಾಬಾ, ಯಾವ ಫೋನ್ ಹಚ್ಚಲತ್ತೀವಿ? ಸಾವ್ಕಾರ, ಓ ಸಾವ್ಕಾರ, ಆ ಶಿವಲಿಂಗ ನ್ಯಾಯ ಕೇಳಲಿಕ್ಕ ನಾಲ್ಕು ಜನ ರೈತರನ್ನ ಕರ್ಕೊಂಡು ನಮ್ಮ ಮನೆ ಕಡೆಗೆ ಬರ್ಲಿಕ್ಕೆ ಎತ್ತನ್ರಿ. ಅದನ್ನು ನೋಡಿ ನನ್ನ ಜೀವ ಹಾರಿ ಹೋದಂಗ ಆಗುತ್ತದ್ರಿ ಅಪ್ಪ.
ನ್ಯಾಯ ನ್ಯಾಯ, ನೀತಿ, ಧರ್ಮ. ಶ್ರೀಮಂತರ ಹಣದ ದರ್ಪದಲ್ಲಿ ಅಡಿಗೆ ಕುಳಿತು ಇಲಿಯಂತಾಗಿದೆ. ಅಂದ ಮೇಲೆ ಆ ಕಡು ಬಡವನಿಗೆ ಎಲ್ಲಿಂದ ಬರಬೇಕು ನ್ಯಾಯ ಕೇಳುವ ಶಕ್ತಿ?
ಸಾವ್ಕಾರ, ಕಿಟ್ಟ ಸಣ್ಣದಿಂದ ಎಂದು ಸುಮ್ಮನೆ ಕುಳಿತಾರ, ಆದ್ರ ಕಾಟ ಬಾಳ ಜಾಸ್ತಿ ಆಗುತ್ತದ್ರಿ. ನೀವು ತಿಳಿದಂಗ ಅಷ್ಟು ಸುಳ್ಳು ಅಷ್ಟು ಅಲ್ರಿ. ಶಿವಲಿಂಗ ಬಹಳ ನಿಷ್ಠವಂತ, ಸತ್ಯಕ್ಕೆ ತೆರೆ ಬಾಗ್ತಾನ ಹೊರತು ಸುಳ್ಳಿಗಿಲ್ಲ ಅಂತ ಊರಿಗೆ ಊರು ಮಾತಾಡಕತ್ತೈತ್ರಿ.
ಶಿವಲಿಂಗ ನ್ಯಾಯ ದೇವತೆಯು ಈ ನಾಯಕನ ಕೈಯಲ್ಲಿ ಇರುವಾಗ ನ್ಯಾಯ ಕೇಳಲಿಕ್ಕೆ ಬರುತ್ತಿದೆಯಾ? ನೇವರ್, ಅದು ಎಂದಿಗೂ ಸಾಧ್ಯವಿಲ್ಲ. ತಲಾಟೆ, ಏ ತಲಾಟೆ,
ಓರಪ್ಪ, ನೀವು ಚೀರಿಬೇಡ್ರಿ
ಅಷ್ಟಕ್ಕೂ ಆ ಶಿವಲಿಂಗ ಯಾತಕ್ಕಾಗಿ ನಮ್ಮ ಮನೆ ಹತ್ತಿರ ಬರುತ್ತಿದ್ದಾನೆ?
ಚೀರಿಬೇಡ್ರಿ ಸಾವ್ಕಾರ, ದನ್ ತುದಿಯಾಗೆ ಬಂದದ್ರಿಯಪ್ಪ. ಸಾವ್ಕಾರ, ಈಟು ಬಿ ತಿಳಿಯಲಾಗ್ಯದ್ರಿ. ಮನ್ನ ಅಕ್ಕರುಡದೊಂದು ಬೀಜ ತಂದಿದ್ದೇವು ಮಾರ್ಲಕ್ಕ. ಅವ್ರ ರೊಕ್ಕ ಕೊಟ್ರಿ ನಾನು ಪುಕಡೆ ಈ ಕಡೆ ತಂದಿರಿ ಅದಕ್ಕೂ ಹೇಳದ ಕಾಸು ಕೊಟ್ರಿ ಟೆಂಪು ಹೇಳಿದ ತಗೊಂಡ್ ಬಾತ ಡೂಪ್ಲಿಕೇಟ್ ಅವ. ಶರಣು ಉಮ ಒಯ್ದ ಮಾರ್ದ, ಅವ ತಗೊಂಡ. ಈ ಕಡೆ ಗಜು ಉಮ್ಮನ ಬಲ್ಲಿ ಬಂದ, ಅವ ತಗೊಂಡ. ಅವ್ರೆಲ್ಲಾ ಕೂಡಿ ಮೆಟ್ ಹೊಳ್ಳಿ ಹೊಂಟಾರಿ ಅಪ್ಪ ನಮಗ.
ತಲಾಟೆ,
ಹೇಳೋರು ತಮ್ಮವು.
ಮಸಿ ಬಳಿಯಲು ಬಂದ ಮೂರ್ಖ ಮರ್ಮಾಂಗಗಳನ್ನೇ ಕತ್ತರಿಸಿ ಕೊನೆಗೆ ಮಸಣಕ್ಕೆ ಬಂದ ಕೊನೆಗೆ ಮಸಣಕ್ಕೆ ಬಂದ ಹೆಣದ ಚಿತೆಗೆ ಅಗ್ನಿ ಸ್ಪರ್ಶ ಮಾಡುವ ಅಗ್ನಿದೇವ ಈ ನರಸಿಂಹ ಪಾಟೀಲ್.
ಸಾವುಕಾರ, ನೀವು ತಿಳ್ಕೊಂಡಂಗ ಅಲ್ರಿ ಅಪ್ಪ. ಬಾಳ ಇಷ್ಟವಂತ, ಸತ್ಯಕ್ಕ ತಲೆ ಬಾಗ್ತಾನ ಹೊರತು ಸುಳ್ಳಿಗಿಲ್ಲ ಅಂತ ಊರಿಗೆ ಊರು ಮಾತಾಡಕತ್ತೈತಿ. ಅದು ಅಲ್ಲದೆ ಅವ್ರ ತಮ್ಮ ನಂದೀಶ ಉಗುಳು ಹಾಕಿದರು ದಾಟಂಗಿಲ್ಲ ಅಂತ ಸತ್ಯವಂತ ಲೈಸನ್ಸ್ ಕುಟುಂಬ ಅಪ್ಪ ಅದು.
ಸತ್ಯವಂತ. ಏ ತಲಾಟೆ, ಹಿಂದೆ ಸತ್ಯ ಹರಿಚಂದ್ರನನ್ನು ಪೀಡಿಸಿ ಕಾಡಿಸಿ ಕೊನೆಗೆ ತನ್ನ ರಾಜ್ಯವನ್ನು ತ್ಯಾಜಿಸಿ ತನ್ನ ಹೆಂಡತಿಯನ್ನೇ ಒತ್ತಿ ಇಟ್ಟು ಸುಡುಗಾಡ ಕಾಯುವ ಕಾವಲುಗಾರನಾದ.
ಹಲೋ
ಕೊನೆಗೆ ತನ್ನ ಮಗನ ಶವನನ್ನು ಸ್ಮಶಾನಕ್ಕೆ ಬಂದಾಗ ತಡೆದು ನಿಲ್ಲಿಸಲಿಕ್ಕೆ ಹತ್ತಲಿಲ್ಲವೇ ಆ ವಿಶ್ವಾಮಿತ್ರ. ಈ ಕಲಿಯುಗದಲ್ಲಿ ಆ ಸತ್ಯವಂತ ಶಿವಲಿಂಗನ ದಾರಿ ತಪ್ಪಿಸಿ ಅವನ ಸಮಾಧಿ ಮಾಡದೇ ಇದ್ದರೆ ಇವನು ನರಸಿಂಹ ಪಾಟೀಲ್ನೇ ಅಲ್ಲ.
ಸಾವುಕಾರ, ಅವಸರದಲ್ಲಿ ಮೂಗು ಕೊಯ್ಯನ ಅದು ನಮಗೆ ನೋವ್ರಪ್ಪ. ಅದಕ್ಕ ಸಮಾಧಾನದಿಂದ ಕೆಲಸ ಸಾಧಿಸ್ಬೇಕ್ರಿ, ಒಳಗ್ ಹೋಗ್ತದ.
ಅಂದರೆ ನಿನ್ನ ಮಾತ ಏನ್ ಮಾಡ್ಬೇಕಂತೀಯ ತಲಾಟಿ?
ಇದು ಮೂರು ವರ್ಷದಿಂದ ಮಳೆ ಇಲ್ಲ, ಬೆಳೆ ಇಲ್ಲ, ರೈತರು ಕಂಗಾಲಾಗ್ಯಾವ್ರಿ. ಇನ್ನು ನಾವ್ ಯಾನ್ ಮಾಡ್ಬೇಕು ಅನ್ನೋದ್ರಿಯಪ್ಪ? ಇಲೆಕ್ಷನ್ ಆಟ ಬಿಚ್ಚಬೇಕಾಗ್ತದ. ನಾವಿನ್ನ ಪಂದ್ರಸಿ ಜಾಗಿಗೆ ದೋನ್ ಹಜಾರ್ ಕೊಡ್ಬೇಕಾಗ್ತದ. ಜಗಪ್ಪ ಮತ್ತೆ ಯಾನ್ ಮಾಡ್ತಾನ, ದೋನ್ ಹಜಾರ್ ಕೊಟ್ರ ಅಡಿಸ್ ಹಜಾರ್ ಕೊಡ್ತಾನ. ಇದು ಯಾನಾರ ಮಾಡಿ ಮತ್ತ ಲಾಡ್ಕಿ ಬೈಂದಾಗ ಅಡಿಸ್ ಹಜಾರ್ ಹಾಕಿ ಯಾನಾರ ಮಾಡಿ ಮತ್ತ ಸೀಟ್ ಬರಪ್ಲೆ ಮಾಡ್ಬೇಕಾಗ್ತದ್ರಿ ಅಪ್ಪ. ಇಲ್ಲಂದ್ರ ಮತ್ ಏನಾಗ್ತದ ಗುಣದ್ರಿ, ದ್ಯಾಕಣ್ಣರ ಮನೆ ಮುಂದ ಏ ಕಬ್ಬಡಿಗೆ ಕಬ್ಬುಡ್, ತಕಡಿಗೆ ತಕಡ, ಮತ್ತ ಅದು ಅದು ಬಿ ಪರವಾಗಿಲ್ಲ, ಏ ತಂಡೆಗೆ ಇದು ಮಾಡ್ಬೇಕಾಗ್ತದ. ಅದರ ಕಾಲಾಗ ಲಾಡ್ಕಿ
ಏ ತಲಾಟಿ, ಅಂದರೆ ನಿನ್ನ ಮಾತಿನ ಅರ್ಥ ಆ ಶಿವಲಿಂಗನ ಎದುರು ನಾನು ತಲೆ ಬಗ್ಗಿಸುವಂತೀಯ? ನೇವರ್, ಅದು ಎಂದಿಗೂ ಸಾಧ್ಯವಿಲ್ಲ.
ಹಾಗಲ್ಲ ದನಿಗಳೇ, ಆನೆ ಎಷ್ಟು ದೊಡ್ಡದಿದ್ದರು ಅದನ್ನು ಬಗ್ಗಿಸಲು ಅಂಕುಶ ಒಂದೇ ಇರುತ್ತೆ. ಹಾಗಾಗಿ ಈ ಬರುವ ಜನರ ಮುಂದ ಮೊಸಳಿ ಕಣ್ಣೀರು ಹಾಕಿ ಇವನು ಎಂತ ದಿನ ದಯಾಳು ಎಂ ಎಲ್ ಎ ಅಂತ ಕೆಲಸ ಸಲ್ಲಿಸ್ಬಿಡ್ತೀನಿಯಪ್ಪ.
ಶಾಬಾಷ್ ತಲಾಟಿ, ಶಾಬಾಷ್. ನಿನ್ನಂತ ಬುದ್ಧಿವಂತ ನನ್ನ ತಲಾಟಿ ಇರುವುದರಿಂದಲೇ ನಾನು ಈ ಊರಲ್ಲಿ ನಾಲ್ಕು ಹೊತ್ತು ಬಾಳೋದು.
ಇಟ್ಟೆ ಮಾಡ್ತಾನ ನೋಡ್ರಪ್ಪ, ಪಗಾರ ಐದೇ ಸಾವಿರ ಕೊಡ್ತಾನ ಮತ್ ಶಪ್ಪ ಸಾವ್ಕಾರ. ಆ ನನ್ನ ಮಗ ಶಿವನಿಂಗ್ ಬರಂಗ್ ಕಾಣಿಸ್ತಾನ್ರಿ. ನೀವು ಏನು ಗೊತ್ತಿಲ್ಲ ನಮ್ಮನೆ ಇರ್ರಿ. ಜೋ ಜೋಕುಮಾರ್ಗಳು ಬಂದ್ರು ನೋಡ್ರಪ್ಪ.
ನಮಸ್ಕಾರ ನಮ್ಮ ಊರಿನ ಅಮ್ನಾರ್ ಸಾಹೇಬ್ರಿಗೆ.
ಓಹೋ, ನಮಸ್ಕಾರ. ಬಂದ ಕಾರಣ?
ಬಂದ ಕಾರಣ ತಿಳಿಸಿ ಹೇಳ್ಬೇಕ್ರಿ ಸಾಹೇಬ್ರೆ. ಇಷ್ಟೊತ್ತಿಗೆ ತಲಾಟಿ ಎಲ್ಲ ಹೇಳ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಏನು ಹೇಳಿಲ್ಲ ಅಂದ್ರ ನನಗೆ ನಂಬಕ್ಕಾಗ್ತಿರ್ಲಿಲ್ಲ. ಲೇ ತಲಾಟಿ, ಬಡವರ ಹೊಟ್ಟೆ ಮೇಲೆ ಪೆಟ್ಟು ಕೊಟ್ಟು ನಿಮ್ಮ ಸಾವಿರ ಕಂಪನಿ ಹಲ್ಕ ಕೆಲಸ ಏನಂತ ಹೇಳು.
ಸಾವ್ಕಾರ, ಅದೇ ರೀ ಹೇಳಿದಿನಲ್ಲ, ನಮ್ಮ ಕಂಪ್ನಿ ಬೀಜ ಎಲ್ಲ ಕಳಪೆಕ್ ಹೋದ್ಯಾವ. ಅದರ ಕಾರಣಕ್ಕಾಗಿ ಶಿವಲಿಂಗಣ್ಣ ನ್ಯಾಯ ಕೇಳೋದಕ್ಕೆ ಬಂದಾನ. ಹೌದು ಸಾವ್ಕಾರ್ರೆ.
ಹೌದು ಸಾವುಕಾರೇ.